ಮೈನ್ಸ್ ಅನ್ಲೋಡ್ ಮತ್ತು ಲೋಡ್ ಮಾಡುವ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತದೆ, ಮೈನ್ಸ್ ನಿಲ್ಲಿಸಿ ಎಂದು ಸಂಸದ ಗೋವಿಂದ ಕಾರಜೋಳ ಕಿಡಿಕಾರಿದರು. ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ಪಾವಗಡ ರಸ್ತೆಯಲ್ಲಿ ಬರುವ ರೈಲ್ವೆ ನಿಲ್ದಾಣದ ಪಕ್ಕ ಆಯೋಜಿಸಿದ್ದ ಟಿಪ್ಪರ್ ಲಾರಿ ಮುಷ್ಕರಕ್ಕೆ ಬಿಜೆಪಿ ಹಾಗೂ ಕನ್ನಡಪರ ಸಂಘಟನೆಗಳು ಲಾರಿ ಮಾಲೀಕರ ಪ್ರತಿಭಟನೆಗೆ ಭಾಗವಹಿಸಿ ಮಾತನಾಡಿದರು. ಚಿತ್ರದುರ್ಗ ಜಿಲ್ಲೆ ಹಾಗೂ ಚಳ್ಳಕೆರೆ ತಾಲೂಕು ಬರದ ನಾಡು ಆಗಿದ್ದು, ಈ ಹಿನ್ನೆಲೆ ಇಲ್ಲಿನ ಗಣಿ ಮಾಲೀಕರು ಶ್ರೀಮಂತರಾಗೇ ಉಳಿದಿದ್ದಾರೆ. ಆದರೆ ಇಲ್ಲಿನ ಸ್ಥಳೀಯರಿಗೆ ಯಾವುದೇ ರೀತಿಯ ಸಹಾಯ ಸಹಕಾರ, ಕಂಪನಿಯ ಫ್ಯಾಕ್ಟರಿಯಲ್ಲಿ ಕೆಲಸ ಕೊಡುವುದಾಗಲಿ ಯಾವುದೇ ರೀತಿಯ ಸಹಕಾರ ಕೊಡದೆ ಕೆಲವು ಕಂಪನಿಗಳು ಕಾರ್ಯನಿರ್ವಹಿಸುತ್ತಿವೆ. ಈ ನಿಟ್ಟಿನಲ್ಲಿ ಚಳ್ಳಕೆರೆ ನಗರದಲ್ಲಿ ಮೈನ್ಸ್ ಸಾಗಾಟ ಹೆಚ್ಚಾಗಿದ್ದು, ರೈಲ್ವೆ ನಿಲ್ದಾಣದ ಅಕ್ಕಪಕ್ಕ ಶಾಲಾ ಕಾಲೇಜುಗಳು ಇರುವುದರಿಂದ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ತೊಂದರೆ ಆಗುತ್ತದೆ. ಈ ಹಿನ್ನೆಲೆ ಜನಸಾಮಾನ್ಯರು, ವಿದ್ಯಾರ್ಥಿಗಳು ಈ ಧೂಳಿನಿಂದ ಹತಾಶರಾಗಿದ್ದಾರೆ. ಈ ಕಾರಣದಿಂದ ಭೀಮಸಮುದ್ರದಿಂದ ರೈಲ್ ಮೂಲಕ ಬರುವ ಅದಿರನ್ನು ಸಂಪೂರ್ಣವಾಗಿ ನಿಲ್ಲಿಸುವಂತೆ ತಹಶೀಲ್ದಾರ್ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಬಿಜೆಪಿ ಹಾಗೂ ಸಾಮಾಜಿಕ ಕಾರ್ಯಕರ್ತರು ಮೈನ್ಸ್ ನಿಲ್ಲುವಂತೆ ಸಂಸದ ಗೋವಿಂದ ಕಾರಜೋಳ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಈ ವೇಳೆ ರೈಲ್ವೆ ಗೇಟ್ ಪಕ್ಕದಲ್ಲಿರುವ ಶಾಲಾ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಸೇರಿದಂತೆ ಅನೇಕ ಕನ್ನಡಪರ ಸಂಘಟನೆಗಳು ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆಟಿ ಕುಮಾರಸ್ವಾಮಿ, ಬಾಳೆಮಂಡಿ ರಾಮದಾಸ್, ಸೂರನಹಳ್ಳಿ ಶ್ರೀನಿವಾಸ್, ಮಂಜುನಾಥ್ ಸೇರಿದಂತೆ ಅನೇಕ ಬಿಜೆಪಿ ಕಾರ್ಯಕರ್ತರು ಹಾಗೂ ಹೋರಾಟಗಾರರು ಉಪಸ್ಥಿತರಿದ್ದರು. ವರದಿ ಹರೀಶ್, ಚಿತ್ರದುರ್ಗ.
ಹೋರಾಟಕ್ಕೆ ನನ್ನ ಸಂಪೂರ್ಣವಾದಂತ ಬೆಂಬಲ ಇದೆ. ಯಾರೂ ಕೂಡ ಶಾಂತಿಯುತವಾಗಿ ಹೋರಾಟ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದರೆ ಇದನ್ನ ನಾವು ಇಲ್ಲೇ ಮಾಡಿದ್ರೆ ಆಗೋದಿಲ್ಲ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದರು ಮಾಡ್ಬೇಕಾಗ್ತದ ಮತ್ತು ತಾಲೂಕಾ ಕಚೇರಿ ಮುಂದರು ಮಾಡ್ಬೇಕಾಗ್ತದ. ಇವತ್ತೇನು ಇಲ್ಲಿ ತಾವು ಮಾಡಿದ್ರಿ, ಯೋಗ್ಯವಾದಂತ ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ನಿಲ್ಲಿಸ್ಬೇಕು ಮತ್ತು ನಿಲ್ಲಿಸದೆ ಹೋದ್ರ ರಸ್ತೆ ತಡೆದನು ಪ್ರತಿಭಟನೆ ಮಾಡುವಂತ ಪ್ರಸಂಗ ಬರ್ತದ, ಗಾಡಿಗಳನ್ನ ನಿಲ್ಲಿಸಿ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ತಾವೆಲ್ಲ ಸಜ್ಜಾಗಿರ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲ ಶಾಂತ ರೀತಿಯಿಂದ ಏನು ಇವತ್ತು ಪ್ರತಿಭಟನೆ ಮಾಡಿದ್ರೆ ಅದಕ್ಕೆ ನನ್ನ ಸಂಪೂರ್ಣ ಸಹಕಾರ ಬೆಂಬಲ ಇದೆ. ಅದನ್ನ ಯಾವ ರೀತಿ ಪರಿಹಾರ ಮಾಡಬೇಕು, ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಅನ್ನೋದ್ರ ಬಗ್ಗೆ ನಾವು ಅಧಿಕಾರಿಗಳ ಸಭೆ ಕರೀಲಿಕ್ಕೆ ಹೇಳ್ತೇನೆ, ಡಿ ಸಿ ಅವ್ರಿಗೂ ಹೇಳ್ತೇನೆ, ತಹಸೀಲ್ದಾರ್ಗೂ ಹೇಳ್ತೇನೆ. ಇದೊಂದು ಸಭೆ ಮಾಡಿ ಮುಂದಿನ ನಿರ್ಣಯವನ್ನ ನಾವು ಕೈಗೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮಾತಾಡ್ತಾರೆ.
ಈ ತರ ಈ ಧೂಳು ನಮ್ಮ ಮಕ್ಳು, ಚಿಕ್ಕ ಚಿಕ್ಕ ಮಕ್ಳು, ಇನ್ನು ಮೂರ್ ವರ್ಷ, ನಾಲ್ಕು ವರ್ಷ, ಐದು ವರ್ಷ, ಈ ಧೂಳಿಂದ ವಾರ ವಾರಕ್ಕೊಂದ್ಸತಿ, ಮೂರ್ ದಿನಕ್ಕೊಂದ್ಸತಿ, ನಾಲ್ಕ್ ದಿನಕ್ಕೊಂದ್ಸತಿ ಮಲಗ್ತಿದ್ದಾರೆ.
ಹೇಳಿ.
ಆ ನಾವ್ ಹಗ್ಲೆಲ್ಲ ಮಕ್ಳು ಸ್ಕೂಲಿಗೆ ಕಳಿಸ್ಬೇಕಾ, ಇಲ್ಲ ಈ ವಾತಾವರಣದಿಂದ ಈ ಧೂಳು ಕುಡಿದು ಮಕ್ಳಿಗೆ ಹಗ್ಲೆಲ್ಲ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ಬೇಕು? ಮೂರ್ ದಿನ ಚೆನ್ನಾಗಿದ್ರೆ ಮೂರ್ ದಿನ ಚೆನ್ನಾಗಿರೋದಿಲ್ಲ. ಈಗ ಹೆಂಗೆ ಎಲ್ಲ ಸಭೆ ಕೂಡಿ ಹೆಂಗೆ ಇವಾಗ ಹೋರಾಟ ಮಾಡ್ತಿದೀರೋ, ಇದು ಮೇನ್ಸಿನ ಧೂಳಿಂದ ಎಲ್ಲ ಮೇನ್ಸ್ ನಿಲ್ಲವರ್ಗುನು ಇದೇ ಒಕ್ಕೂಟದಲ್ಲಿ ಹಿಂಗೆ ಹೋರಾಟ ನಡಿಬೇಕು.
ಮಾಡ್ತೀವಿ ಮಾಡ್ತೀವಿ.
ನಿಲ್ಲಿಸ್ಬಾರ್ದು, ಯಾವ್ದೇ ಕಾರಣಕ್ಕೂ ನಿಲ್ಲಿಸ್ಬಾರ್ದು ಇದನ್ನ. ಈ ಹೋರಾಟ ನಿಲ್ಲಿಸ್ಲೇಬಾರ್ದು.
ನೀನ್ ಹೇಳಕ್ಕ.
ಯಾಕಂದ್ರೆ ಮೈನ್ ಮೈನ್ಸಿಂಗ್ ಧೂಳಿಂದ ಮಕ್ಳು ಮಲಗ್ತಿದ್ದಾರೆ. ಮೂರ್ ದಿನಕ್ಕೊಂದ್ಸತಿ ಮಲಗ್ತಿದ್ದಾರೆ. ಒಂದ್ ದಿನ ಚೆನ್ನಾಗಿದ್ರೆ ಒಂದ್ ದಿನ ಚೆನ್ನಾಗಿರೋದಿಲ್ಲ ಆರೋಗ್ಯನ ಮಕ್ಳಿಗೆ. ಈಗ್ಲೇ ನಾವು ಹಗ್ಲೆಲ್ಲ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸಿರಪ್ ಮಾತ್ರೆಗಳು ಕೊಡ್ಸಿದ್ರೆ ಅವ್ರ ಮುಂದೆ ಆರೋಗ್ಯ ಇನ್ನ ಹೆ- ಹೆಂಗಿರ್ಬೇಕು? ಈ ವಯಸ್ಸಿಗೆ, ಇದೇ ಚಿಕ್ಕ ವಯಸ್ಸಿಗೆ ಹಗ್ಲೆಲ್ಲ ಮೂರ್ ದಿನಕ್ಕೊಂದ್ಸತಿ ಮೆಡಿಸಿನ್ ಕೊಡಿಸ್ಬೇಕಾ? ಆ?
ಅಸ್ತಮಾ ಎಲ್ಲ ಬರ್ತದೆ. ಬರ, ನೀನ್ ಹೇಳಪ್ಪ ಸ್ಥಳೀಯ.
ಸುಮ್ಮನೆ ನಿನ್ನ ಕೈಗೆ ಬರುತ್ತೆ ಅದು.
ಭಾಗವಹಿಸಿರ್ತಕ್ಕಂಥ ಚಳ್ಳಕೆರೆ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಶಾಲೆ ಕಾಲೇಜುಗಳ ಮುದ್ದು ಮಕ್ಕಳೇ ಮತ್ತು ಮಾಧ್ಯಮದ ಪ್ರತಿನಿಧಿಗಳು, ಯಾವುದೇ ಒಂದು ಉದ್ಯೋಗ ಮಾಡ್ತಕ್ಕಂಥದಕ್ಕ ನಿಯಮಾವಳಿಗಳಿದ್ದಾವ. ಆ ನಿಯಮಾವಳಿಗಳನ್ನ ಮೀರಿ ಮಾಡಿದಾಗ ಜನರಿಗೆ ತೊಂದರೆ ಆದಾಗ ಜನ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಸಹಜ. ಇಲ್ಲಿ ಮೈನ್ಸ್ ಅನ್ನ ಓಪನ್ ಯಾರ್ಡ್ನಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಅನ್ಲೋಡ್ ಮಾಡಿದ್ರಿಂದ ಶಾಲೆ ಕಾಲೇಜು ಮಕ್ಕಳಿಗೂ ತೊಂದರೆ ಆಗಿದೆ, ಸಾರ್ವಜನಿಕರಿಗೂ ತೊಂದರೆ ಆಗಿದೆ, ಇಲ್ಲಿ ಜನವಸತಿಯಲ್ಲಿರ್ತಕ್ಕಂಥ ಜನರಿಗೂ ಕೂಡ ತೊಂದರೆ ಆಗಿದೆ. ಹಾಗಾಗಿ ಆರೋಗ್ಯದ ಮೇಲೂ ಕೂಡ ದುಷ್ಪರಿಣಾಮ ಬೀಳ್ತದ ಅನ್ನೋ ಕಾರಣಕ್ಕಾಗಿ ಮಕ್ಕಳು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ. ಮಕ್ಕಳು ಕೇಳ್ಕೊಂಡ್ರು ಇದನ್ನ ನಿಲ್ಲಿಸಿ ಅಂತ ಹೇಳಿ. ಅದಕ್ಕೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ, ಕೂಡಲೇ ಅದನ್ನ ನಿಲ್ಲಿಸಬೇಕು ಮತ್ತು ಸಭೆ ಕರೆದು ಇದನ್ನ ಜನರಿಗೆ ತೊಂದರೆ ಆಗದ ರೀತಿನಲ್ಲಿ ಬೇರೆ ಕಡೆ ಯಾವ ರೀತಿ ಮಾಡಬಹುದು, ಬೇರೆ ಲೈನ್ ಹಾಕೊಳ್ಬೇಕಾ ಅಥವಾ ಬೇರೆ ವ್ಯವಸ್ಥೆ ಮಾಡ್ಕೊಳ್ಬೇಕಾ, ಜನವಸತಿ ಇರದೇ ಇರತಕ್ಕಂತ ಅಡವಿಗಳಲ್ಲಿ ಇದನ್ನ ಅನ್ಲೋಡ್ ಮಾಡ್ಬೇಕಾ, ರೈತರ ಬೆಳೆಗಳಿಗೂ ತೊಂದರೆ ಆಗ್ಬಾರ್ದು, ರೈತರಿಗೂ ತೊಂದರೆ ಆಗ್ಬಾರ್ದು, ಅನೇಕ ಸಮಸ್ಯೆಗಳಿದ್ದಾವೆ. ಮತ್ತು ಓಪನ್ ನಲ್ಲಿ ಇದು ಆಗೋದ್ರಿಂದ ಕೆರೆಕಟ್ಟೆಗಳಲ್ಲಿ ನೀರಿನಲ್ಲಿ ಈ ಐರನ್ ಓರ್ ಧೂಳು ಬಿದ್ದು ಕಲ ಕೆರೆಕಟ್ಟೆಗಳ ನೀರು ಕೂಡ ಕಲುಷಿತ ಆಗ್ತದ. ಪಕ್ಷಿ ಪ್ರಾಣಿಗಳು ಕೂಡ ಅದು ಕುಡಿಲಿಕ್ಕೆ ಯೋಗ್ಯ ಆಗುದಿಲ್ಲ, ಕೃಷಿಗೂ ಯೋಗ್ಯ ಆಗುದಿಲ್ಲ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿ ಸರ್ವೇ ಸಾಮಾನ್ಯ ಆಗಿದೆ. ಚಿತ್ರದುರ್ಗ ನಗರದಲ್ಲಿಯೂ ಆಗಿದೆ, ಹೊಳಲ್ಕೆರೆಯಲ್ಲಿ ಆಗಿದೆ, ಹೊಸದುರ್ಗ ಸಮೀಪದಲ್ಲಿಯೂ ಆಗಿದೆ. ಅನೇಕ ಕಡೆ ಈ ಸಮಸ್ಯೆ ಇದೆ. ಇದನ್ನ ಅನೇಕ ಬಾರಿ ನಾನು ಪತ್ರಗಳನ್ನ ಬರೆದು ಸಾರ್ವಜನಿಕರು ನನಗೆ ಅರ್ಜಿ ಕೊಟ್ಟಾಗ, ಪ್ರತಿಭಟನೆ ಮಾಡಿದಾಗ ಅವ್ರ ಬೆಂಬಲಾರ್ಥವಾಗಿ ನಾನು ಅನೇಕ ಸಾರಿ ಬರೆದಿದ್ದೇನೆ. ರೈತರು ಕೂಡ ಕಣ್ಣೀರ್ ಹಾಕ್ತಾ ಇದ್ದಾರೆ. ಬೆಳೆದ ಬೆಳೆ ಅವ್ರ ಕೈಗೆ ಹತ್ತೋದಿಲ್ಲ, ಅದ್ರ ಮೇಲೆಲ್ಲ ಧೂಳು ಬಿದ್ದು ಬೆಳೆ ನಾಶ ಆಗಿ ಹೋಗ್ತದ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಚಿತ್ರದುರ್ಗ ಜಿಲ್ಲೆಯಲ್ಲದ. ಈ ಚಿತ್ರದುರ್ಗ ಜಿಲ್ಲೆ ಅಂದ್ರೆ ಏನಾಗಿದೆ, ಬರದ ನಾಡು, ಬಡವರು ಇರ್ತಕ್ಕಂಥ ಈ ಜಿಲ್ಲೆ ಬೇರೆಯವರು ಬಂದು ಇಲ್ಲಿ ಸಂಪತ್ತನ್ನ ಲೂಟಿ ಮಾಡ್ಕೊಂಡು ಹೋಗಿ ಶ್ರೀಮಂತರಾಗುದೇ ಆಗ್ಯದ ಹೊರತು ಈ ಜನರಿಗೊಂದು ಉದ್ಯೋಗ ಸಿಗುದಿಲ್ಲ, ಇವ್ರಿಗೊಂದು ಉದ್ಯೋಗ ಕೊಡೋದಿಲ್ಲ. ಇವ್ರದೊಂದು ಟ್ರ್ಯಾಕ್ಟರ್ ಇದ್ರು ಉದ್ಯೋಗ ಇಲ್ಲ, ಒಂದ್ ಟ್ರಕ್ ಇದ್ರು ಉದ್ಯೋಗ ಇಲ್ಲ, ಇವ್ರದೊಂದು ಜೆ ಸಿ ಬಿ ಇದ್ರು ಉದ್ಯೋಗ ಇಲ್ಲ, ಮಕ್ಕಳು ಓದಂತವ್ರಿಗೊಂದು ಕೆಲಸ ಸುದ್ದ ಸಿಗುದಿಲ್ಲ, ಕೂಲಿ ನಾಲಿ ಮಾಡ್ತಕ್ಕಂಥವ್ರಿಗೂ ಕೂಡ ಕೊಡುದಿಲ್ಲ. ಇದೊಂದು ಕೆಟ್ಟ ಪರಿಸ್ಥಿತಿ ಈ ಚಿತ್ರದುರ್ಗ ಜಿಲ್ಲೆನಲ್ಲಿ ಆಗಿದೆ. ಅದಕ್ಕೆ ನಾನು ಕನ್ನ ಕಳೆದ ಆರು ತಿಂಗಳಿಂದ ಅನೇಕ ಅಧಿಕಾರಿಗಳನ್ನ ಕರೆದು ಸಭೆ ಮಾಡೀನಿ, ಜಿಲ್ಲಾಧಿಕಾರಿಗಳನ್ನ ಕರೆದು ಸಭೆ ಮಾಡೀನಿ, ಪೊಲ್ಯೂಷನ್ ಕಂಟ್ರೋಲ್ ಅವ್ರ ಕರೆದು ಸಭೆ ಮಾಡಿದ್ದೀನಿ ಮತ್ತು ಮೈನ್ಸ್ ಅಂಡ್ ಜಿಯಾಲಜಿ ಅವ್ರನ್ನ ಕರೆದು ಸರ್ವೆ ಮೀಟಿಂಗ್ ಮಾಡಿದ್ದೀನಿ. ಆದರೂ ಕೂಡ ಇವತ್ತು ಚಳ್ಳಕೆರೆ ಸ್ಟೇಷನ್ನಲ್ಲಿ ಐರನ್ ಓವರ್ನ ಅನ್ಲೋಡ್ ಮಾಡೋದ್ರಿಂದ ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಜನವಸತಿಗಳಿಗೆ, ಸ್ಕೂಲು ಕಾಲೇಜ್ಗಳಿಗೆ ಈ ಧೂಳಿನಿಂದ ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ. ಪಕ್ಕದಲ್ಲಿ ಎರಡು ಕೆರೆಗಳಿದೆ, ಕೆರೆಗಳು ಸುದ್ದ ಕಲುಷಿತ ಆಗಿದಾವ. ಅದಕ್ಕಾಗಿ ಸಾರ್ವಜನಿಕರು ಇವತ್ತು ರಸ್ತೆಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಆ ಪ್ರತಿಭಟನೆಗೆ ನಾನು ಬೆಂಬಲಿಸಿ ಅವ್ರ ಜೊತೆಯಲ್ಲಿ ಭಾಗವಹಿಸಿದೆ. ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಕೂಡಲೇ ಇಲ್ಲಿ ಐರನ್ ಓವರ್ ಅನ್ಲೋಡಿಂಗು ಲೋಡಿಂಗ್ ಮಾಡ್ತಕ್ಕದ್ದನ್ನು ನಿಲ್ಲಿಸಬೇಕು, ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡಬೇಕು ಮತ್ತು ಇಲ್ಲಿರ್ತಕ್ಕಂಥ ಜನಗಳಿಗೆ ತೊಂದರೆ ಆಗಬಾರದು ಅನ್ನೋದೇ ಇವತ್ತು ಮೂಲ ಉದ್ದೇಶ ಮತ್ತು ಬೇಡಿಕೆ. ಅದಕ್ಕೆ ನಾನು ಇವತ್ತೇನು ಈ ಯಾರ್ಡ್ನಲ್ಲಿ ನಿಂತಿರ್ತಕ್ಕಂಥ ವೆಹಿಕಲ್ಗಳದಾವ, ಇವನ್ನ ಕೂಡಲೇ ಖಾಲಿ ಮಾಡಿಸ್ಬೇಕು.
ಪರ್ಯಾಯ ವ್ಯವಸ್ಥೆ ಆಗುವವರೆಗೂ ಇಲ್ಲಿ ಯಾವುದೇ ಕಾರಣಕ್ಕೂ ರೈಲ್ವೆ ಸ್ಟೇಷನ್ನಲ್ಲಿ ಅನ್ಲೋಡಿಂಗ್ ಲೋಡಿಂಗ್ ಇರಬಾರ್ದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಹಿಂದಕ್ಕೆ ಬಾ.
ನಾವು ಅನೇಕ ಕಾರ್ಖಾನೆಗಳನ್ನ ನೋಡಿದೀವಿ. ಇವತ್ತು ಎಸ್ ಸಿ ಸಿ ಸಿಮೆಂಟ್ ಕಾರ್ಖಾನೆ ಇದೆ, ಬಾಗಲಕೋಟ್ನಲ್ಲಿ ಸಿಮೆಂಟ್ ಕಾರ್ಖಾನೆ ಇದೆ, ಅನೇಕ ಕಡೆ ಈ ಸ್ಟೀಲ್ ಉಕ್ಕಿನ ಕಾರ್ಖಾನೆಗಳಿದ್ದಾವೆ. ಅವರು ಪ್ರತ್ಯೇಕ ಲೈನ್ ಹಾಕೊಂಡು ತಮ್ಮ ಯಾರ್ಡಿಗೆ ಒಯ್ದು ಅಲ್ಲಿ ಅನ್ಲೋಡ್ ಮಾಡ್ತಕ್ಕಂಥದ್ದು, ಲೋಡಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಸಾರ್ವಜನಿಕರು ಬರು ಹೋಗ್ತಕ್ಕಂಥ ರೈಲ್ವೆ ಸ್ಟೇಷನ್ನಲ್ಲಿ ಇದನ್ನು ಮಾಡಿದರೆ ಆ ಜನರಿಗೆ ತೊಂದರೆ ಆಗ್ತದ ಅಂತಕ್ಕಂಥದ್ದನ್ನು ನಾವು ಸರ್ಕಾರಕ್ಕೆ ಇವತ್ತು ಪ್ರತಿಭಟನೆ ಮೂಲಕ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತಿನಿಂದ ಇಲ್ಲಿ ನಿಲ್ಲಬೇಕು. ನಿಲ್ಲದೆ ಹೋದರೆ ಸಾರ್ವಜನಿಕರು ಇವತ್ತು ಎಚ್ಚರಿಕೆಯನ್ನು ನೀಡಿದಾರೆ. ಈ ಹೋರಾಟವನ್ನು ತೀವ್ರಗೊಳಿಸ್ತೇವೆ, ಉಗ್ರ ಮಾಡ್ತೇವೆ, ರಸ್ತೆ ತಡೆ ಮಾಡ್ತೇವೆ, ರೈಲ್ವೆ ನಿಲ್ದಾಣದಲ್ಲೂ ಕೂಡ ಬಂದು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈಗಾಗಲೇ ಹೇಳಿದ್ದಾರೆ.
ಸರ್,
ಸರ್, ಈಗ ಬಿಹಾರದಲ್ಲಿ ಬಿಜೆಪಿ ಫ್ರೀ ವಿದ್ಯುತ್ ಕೊಟ್ಟಿದೆ, ಅದನ್ನ ಕಾಂಗ್ರೆಸ್ ಅವರು ಟೀಕೆ ಮಾಡ್ತಿದ್ರು. ಅಂದ್ರೆ ನಮ್ದನ್ನೇ ಗ್ಯಾರಂಟಿ ಕಾಪಿ
ಎಲ್ಲ ಒಂದ್ ನಿಮಿಷ ಒಂದ್
ಲೋಗೋ ಕ್ರಾಸ್
ಮಾಡಿದ್ದಾರೆ.
ನಿಮಿಷ ನಾ ಮುಗಿಸ್ತೇನೆ.
ಮಾಡ, ಲೋಗೋ ಕ್ರಾಸ್ ಮಾಡ.
ಈ ಮೈನ್ ಜಾನ್ ಮೈನ್ಸ್ದವರು ಮತ್ತು ವೇದಾಂತ ಮೈನ್ಸ್ದವರು, ಜೆ ಎಸ್ ಡಬ್ಲ್ಯೂದವ್ರಿಗೆ ನಾನು ಎಚ್ಚರಿಕೆ ಕೊಡ್ತೇನೆ. ಇವತ್ತು ಇಡೀ ಚಿತ್ರದುರ್ಗ ಜಿಲ್ಲೆ ಕೆರೆಕಟ್ಟೆಗಳು ಹಾಳಾಗ್ಯದಾವ, ರಸ್ತೆಗಳು ಹಾಳಾಗ್ಯದಾವ, ಸಾರ್ವಜನಿಕರ ಆರೋಗ್ಯ ಹಾಳಾಗಿದೆ. ಅದಕ್ಕಾಗಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿನಲ್ಲಿ, ರೈತರ ಬೆಳೆ ನಾಶ ಆಗದ ರೀತಿನಲ್ಲಿ ಎಚ್ಚರಿಕೆ ವಹಿಸಿ ಈ ಮೈನಿಂಗ್ ಆಕ್ಟಿವಿಟೀಸನ್ನ ಕಂಟ್ರೋಲ್ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮಾಡದೇ ಇದ್ರೆ ಸಾರ್ವಜನಿಕರ ಜೊತೆಯಲ್ಲಿ ನಾನು ಕೂಡ ಭಾಗವಹಿಸಿ ಸಾರ್ವಜನಿಕರಿಗೆ ಬೆಂಬಲಿಸ್ತೇನೆ ಅಂತ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ತಾವು
ಸರ್, ಈಗ ಬಿಹಾರದಲ್ಲಿ ಫ್ರೀ ವಿದ್ಯುತ್ ಕೊಟ್ಟಿದ್ದೀರಾ, ಅದನ್ನ ಕಾಂಗ್ರೆಸ್ ಅವರು ಟೀಕೆ ಮಾಡ್ತಾರೆ. ಅಂದ್ರೆ ನಮ್ದನ್ನೇ ಗ್ಯಾರಂಟಿನ ಕಾಪಿ ಮಾಡ್ತಿದ್ದಾರೆ ಬಿಜೆಪಿ ಅವರು. ಆಗ ಗ್ಯಾರಂಟಿ ಕೊಟ್ಟಾಗ ಟೀಕೆ ಮಾಡ್ತಿದ್ರು, ಈಗ ನಮ್ದನ್ನೇ ಕಾಪಿ ಮಾಡ್ತಿದ್ದಾರೆ ಅಂತ.
ಕಾಂಗ್ರೆಸ್ನವ್ರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ,
ಮೇಲೆ ಎತ್ತರಣ ಲೋಗ.
ಸರ್ಕಾರದ ಖಜಾನೆ ಓಪನ್ ಮಾಡಿ ಮನಬಂದಂತೆ ಹಂಚಿ ವೋಟ್ ಬ್ಯಾಂಕ್ ಮಾಡಿಕೊಂಡು ಅಧಿಕಾರದ ಕುರ್ಚಿ ಮೇಲೆ ಕೂಡುದು ಮುಖ್ಯ ಅಲ್ಲ. ಬಂದಂತ ಆದಾಯವನ್ನ ಖರ್ಚು ವೆಚ್ಚ ಮಾಡಿ ರಾಜ್ಯದ ಅಭಿವೃದ್ಧಿ ಮಾಡಬೇಕು, ದೀನ ದಲಿತರಿಗೆ ಶಿಕ್ಷಣ ಕೊಡಬೇಕು, ಉದ್ಯೋಗ ಕೊಡಬೇಕು.
ಲೋಗ ಎತ್ತಣ ನೀನು.
ಆ ಕೆಲಸ ಮಾಡಿದಾಗ ಮಾತ್ರ ಒಂದು ಸರ್ಕಾರ ಸಮರ್ಥವಾಗಿ ಆಡಳಿತ ನಡೆಸ್ತದೆ ಅಂತ ಹೇಳ್ಬೋದು.
ಸರ್, ರಾಜ್ಯ ರಾಜಕೀಯ.
ಇರದೇ ಇದ್ರ ಅದನ್ನ ನಾವು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ತಡಿಯಣ.
ಉಳಿದ ಕಡೆ.